Hi viewers, welcome to Flavour by Sheeba channel. ಇವತ್ತು ನಾನು ನಿಮಗೆ ಮನೇಲೇ ಇರುವಂಥ ಥಿಂಗ್ಸಲ್ಲಿ ಮೂರು ಜ್ಯೂಸನ್ನ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಭಾಳ ಡಿಫ್ರೆಂಟಾಗಿದೆ, ಟೇಸ್ಟಿಯಾಗಿರುತ್ತೆ, ಮಾಡಿ ನೋಡಿ. ಮ ಜೊತೆಗೆ ನಾನು ಸಮ್ಮರ್ ಟೈಮ್ ಅನ್ನುವಾಗ ಯಾವಾಗ್ಲೂ ಈ ಥರ ಶುಗರ್ ಮತ್ತು ಏಲಕ್ಕಿ ಎರಡನ್ನೂ ಪೌಡ್ರ್ ಮಾಡಿಬಿಟ್ಟು ಪ್ರಿಸರ್ವ್ ಮಾಡಿ ಇಟ್ಕೊಂಡಿರ್ತೀನಿ. ಆಗ ಈಸಿ ಜ್ಯೂಸ್ ಮಾಡೋಕ್ಕೆ ಯಾರಾದರೂ ಬಂದರೆಲ್ಲ ಬೇಗ ಮಾಡ್ಬೋದು. ಇದು Lemon Juice, ಇದು ತುಂಬ ಟೇಸ್ಟಿಯಾಗಿರುತ್ತೆ, ಮಾಡಿ ತೋರಿಸ್ತೀನಿ. ಮತ್ತು ನೆಕ್ಸ್ಟು ಟೊಮೆಟೊ ಜ್ಯೂಸ್ ಇದು. ಅದಾದಮೇಲೆ ಮಾವಿನಕಾಯಲ್ಲಿ ಜ್ಯೂಸ್ ಮಾಡಿದ್ದೀನಿ. ಮಾವಿನಕಾಯಿಗೆ ಜಾಸ್ತಿ ಹುಳಿ ಇರಬಾರ್ದು, ಕಡಿಮೆ ಹುಳಿ ಇರುವಂಥ ಮಾವಿನಕಾಯಲ್ಲಿ ಜ್ಯೂಸ್ ಮಾಡೋದು. ಇದು ತುಂಬ ಡಿಫ್ರೆಂಟಾಗಿ ಅನಿಸುತ್ತೆ ಟೇಸ್ಟ್, ನೀವು ಮಾಡಿ ನೋಡಬೇಕು ಇದನ್ನು. ಇದು ಈಗ Lemon Juice ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಒಂದು ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಅದನ್ನು ಸಿಪ್ಪೆ ಸಮೇತ ಸ್ಲೈಸಾಗಿ ತೆಳುವಾಗಿ ಕಟ್ ಮಾಡ್ಕೊಂಡಿರೋದು. ಬೀಜ ಹಾಕಬಾರ್ದು, ಬೀಜ ಹಾಕಿದ್ರೆ ಕಹಿ ಬರುತ್ತೆ. ಅದಾದಮೇಲೆ ಒಂದು ಚಿಟಿಕೆ ಉಪ್ಪು, ಜೊತೆಗೆ ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ. ಇದನ್ನು ಕೂಡ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಶುಂಠಿ ಮತ್ತು Lemon ಎರಡು ಸಮ್ಮರ್ ಟೈಮಲ್ಲಿ ತುಂಬ ಒಳ್ಳೆಯದು ಹೆಲ್ತಿಗೆ. ಅದು ಶುಗರ್ ಪೌಡ್ರ್, ಅದು ಸಕ್ಕರೆ ಪುಡಿ. ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳಿ. ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಒಂದು ಗ್ಲಾಸ್ ನೀರು ಹಾಕಿ, ನಾನು ಎಲ್ಲ ಜ್ಯೂಸು ಒಂದು ದೊಡ್ಡ ಗ್ಲಾಸಿಗಷ್ಟೇ ಮಾಡ್ತಾಯಿರೋದು. ಇದನ್ನು ಮಿಕ್ಸಿಲಿ ಒಂದು ಟೂ ಮಿನಿಟ್ಸ್ ಗ್ರೈಂಡ್ ಮಾಡಿ ಮಾಡು ಮಾಡಿ ತೆಗೆಯುವಾಗ ಮೇಲೆಲ್ಲ ಒಂಥರ ನೊರೆ ನೊರೆ ಥರ ಅನಿಸುತ್ತೆ ನಮಗೆ. ಸಿಪ್ಪೆ ಸಮೇತ ಗ್ರೈಂಡ್ ಮಾಡಿರ್ತೀವಿ. ಆ ನಿಂಬೆಹಣ್ಣು ಸಿಪ್ಪೆದು ಮತ್ತು ನಿಂಬೆಹಣ್ಣು ಫ್ಲೇವರ್ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂತಿಲ್ಲ. ಅದಾದಮೇಲೆ ಫಿಲ್ಟ್ರ್ ಮಾಡ್ಕೊಳ್ಳಿ. ಕ್ಲೀನಾಗಿ ಫಿಲ್ಟ್ರ್ ಮಾಡಿ, ಅದು ನೈಸಾಗಿ ಏನೂ ಆಗೋದು ಬೇಡ, ಜಸ್ಟ್ ನೋಡಿ ಸಿಪ್ಪೆ ಎಲ್ಲ ಹಿಂಗೆ ಹಿಂಗೆ ಕಾಣಬೇಕು. ಫಿಲ್ಟ್ರ್ ಮಾ ಇದು ಮ ನಿಂಬೆಹಣ್ಣದು ಆ ಥರ ಫಿಲ್ಟ್ರ್ ಮಾಡ್ಕೊಂಬಿಟ್ಟು ಗ್ಲಾಸ್ಗೆ ಹಾಕ್ಕೊಂಡು ಸರ್ವ್ ಮಾಡ್ಕೊಳ್ಳಿ. ತುಂಬ ಟೇಸ್ಟಿಯಾಗಿರುತ್ತೆ, ಭಾಳ ಡಿಫ್ರೆಂಟಾಗಿರುತ್ತೆ ಮತ್ತು ಹೆಲ್ತು ಕೂಡ ಒಳ್ಳೆಯದು. ಸಮ್ಮರ್ ಟೈಮಲ್ಲಿ Lemon ಮತ್ತು ಆ ಶುಂಠಿ ಎರಡೂ ಭಾಳ ಒಳ್ಳೆಯದು ಸಮ್ಮರ್ ಟೈಮಲ್ಲಿ. ಇದನ್ನು ಈ Lemon Juiceನ ಈ ಥರ ರೆಡಿಯಾಗಿ ಗ್ಲಾಸ್ಗೆ ಹಾಕಿ ಸರ್ವ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾವು ಮಾಡೋದು ಟೊಮೆಟೊ ಜ್ಯೂಸು. ಟೊಮೆಟೊ ಮನೇಲಿ ಈಗ ಅಕಸ್ಮಾತ್ ಯಾರಾದರೂ ಬಂದಾಗ ಯಾವುದು ಫ್ರೂಟ್ಸ್ ಇಲ್ಲ ಅಂತಂದರೆ ಬೇಗ ಟೊಮೆಟೊನಂತೂ ಯೂಶ್ವಲಿ ಇರುತ್ತೆ. ಆ ಹಣ್ಣಾಗಿರೋದು ಒಂದು ಎರಡೋ ಮೂರೋ ಟೊಮೆಟೊನ ತೊಗೊಳ್ಳಿ. ಅದಕ್ಕೆ ಸಕ್ಕರೆ ಪುಡಿ ಇದು ಮತ್ತು ಶುಗರ್ ಪೌಡ್ರು ಮತ್ತು ಪುದೀನ ಎಲೆ, ಒಂದು ಪುದೀನ ಎಲೆ ಒಂದು ಆರು ಏಳಿದ್ರೆ ಸಾಕು. ಅದಷ್ಟನ್ನು ಮಿಕ್ಸಿಗೆ ಹಾಕ್ಕೊಳ್ಳಿ. ನೀರು ಹಾಕಿ, ಒಂದು ಲೋಟ ನೀರು ಹಾಕಿ ಅದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ಅದು ಕೂಡ ಗ್ರೈಂಡ್ ಮಾಡಿ ನಾವು ನೋಡುವಾಗ, ಓಪನ್ ಮಾಡಿ ನೋಡುವಾಗ ಮೇಲೆಲ್ಲ ನೊರೆ ನೊರೆ ಹಂಗೆ ಒಂದು ಲೈಟ್ ಕಲರ್ ಅನಿಸುತ್ತೆ. ಬಟ್ ಕೆಳಗಡೆ ರೆಡ್ಡಿಶ್ ಕಲರ್ ಇರುತ್ತೆ ಜಾರಲ್ಲಿ, ಅದು ಜ್ಯೂಸ್ ರೆಡಿ ಇರುತ್ತೆ ಕೆಳಗಡೆ, ಮೇಲೆ ಮಾತ್ರ ನಮ್ಗೆ ಹಂಗೆ ಕಾಣುತ್ತೆ. ಅದನ್ನು ಫಿಲ್ಟ್ರ್ ಮಾಡ್ಕೊಳ್ಳಿ. ನೋಡಿ, ಗ್ಲಾಸಿಗೆ ಫಿಲ್ಟ್ರ್ ಮಾಡ್ಕೊಳ್ಳೋಕೆ ಎಷ್ಟು ಒಳ್ಳೆ ಕಲರ್ ಆಗ್ತದೆ. ಮತ್ತು ಆ ಟೊಮೆಟೊದು, ಪುದೀನ ಸೊಪ್ಪುದು ಎಲೆದು ಆ ಫ್ಲೇವರ್ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂತಿಲ್ಲ ಜ್ಯೂಸಿಗೆ. ನೆಕ್ಸ್ಟ್ ಮಾಡ್ತಾ ಇರೋದು ಮಾವಿನಕಾಯಿದು ಜ್ಯೂಸು. ಮಾವಿನಕಾಯಿ ಹುಳಿ ಇಲ್ಲದೇ ಇರುವಂಥ ಮಾವಿನಕಾಯಿ ಆಗಬೇಕು, ಲೈಟಾಗಿ ಹುಳಿ ಇದ್ದರೆ ಸಾಕು. ಸಿಪ್ಪೆ ಸಮೇತ ತುರ್ಕೊಳ್ಬೇಕು. ಸ್ವಲ್ಪ ತೊಗೊಂಡಿದ್ದೀನಿ, ಒಂದು ಇಡೀ ಮಾವಿನಕಾಯಿ ತೊಗೊಂಡಿಲ್ಲ ನಾನು, ಸ್ವಲ್ಪ ಮಾತ್ರ ತೊಗೊಂಡಿದ್ದೀನಿ. ಅದಕ್ಕೆ ಸಕ್ಕರೆ ಪುಡಿ, ಆಮೇಲೆ ಸ್ವಲ್ಪ ಒಂದು ಚಿಟಿಗೆ ಉಪ್ಪು, ಟೇಸ್ಟಿಗೋಸ್ಕರ ಅಷ್ಟೇ ಅದು ಉಪ್ಪನ್ನ ಹಾಕೋದು. ಅದು ಹಾಕಿದರೆ ಸಕ್ಕರೆ ಕೂಡ ಕಡಿಮೆ ಸಿಗುತ್ತೆ. ಇದ್ರ ಸ್ಪೆಷಲ್ ಅಂದರೆ ಒಂದು ಸಣ್ಣ ಪೀಸು ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ಒಂದು ಸಣ್ಣ ಪೀಸು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಬೇಕು ಇದ್ರ ಜೊತೆಗೆ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತಿಲ್ಲ ಜ್ಯೂಸ್ ಇದು. ನೀವು ಮಾಡಿ ನೋಡಿ, ಭಾಳ ಎನರ್ಜಿ ಜ್ಯೂಸ್ ಇದು. ಅದನ್ನು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಳ್ಳಿ. ಇದು ಕೂಡ ನೋಡಿ ಒಂದು ಲೈಟ್ ಕಲರ್ ಅನಿಸುತ್ತಲ್ಲ ಮೇಲೆ ಗ್ರೈಂಡ್ ಮಾಡಿದಾಗ, ಫಿಲ್ಟ್ರ್ ಮಾಡುವಾಗ ಈ ಥರ ಕಲರ್ ಬರುತ್ತೆ. ಇದನ್ನು ಗ್ಲಾಸ್ಗೆ ಹಾಕ್ಕೊಂಡು ಸರ್ವ್ ಮಾಡ್ಕೊಳ್ಳಿ, ಫಿಲ್ಟ್ರ್ ಮಾಡ್ಕೊಳ್ಳಿ, ಸರ್ವ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಮೂರು ಜ್ಯೂಸನ್ನು ನೀವು ಮನೇಲಿ ಮಾಡಿ ಟೇಸ್ಟ್ ಮಾಡಿ ಅದು ಹೇಗಿತ್ತು ಅಂತ ನನಗೆ ಹೇಳಬೇಕು. ಓಕೆ, ನೆಕ್ಸ್ಟು ಇನ್ನು ಇದೇ ಥರ ಜ್ಯೂಸ್ ಹಾಕ್ತೀನಿ ಸಮ್ಮರ್ ಟೈಮ್ ಮುಗಿಯೋ ತನಕ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.